ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾಲದ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮಾಹಿತಿಯನ್ನು ಅರಿತುಕೊಳ್ಳಿ. ಈಗ ತರಗತಿಯನ್ನು ಪ್ರಾರಂಭಿಸೋಣ. ಕಾಲ, ಇಲ್ಲಿ ಕಾಲದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ಒಂದು ವಾರಕ್ಕೆ ಒಂದು ವಾರಕ್ಕೆ ಏಳು ದಿನಗಳು, ಒಂದು ವಾರಕ್ಕೆ ಏಳು ದಿನ. ಒಂದು ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳು, ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳು. ಒಂದು ತಿಂಗಳಿಗೆ ಮೂವತ್ತೊಂದು ದಿನ ಬರುತ್ತೆ, ಮೂವತ್ತು ದಿನ ಬರುತ್ತೆ, ಇಪ್ಪತ್ತೆಂಟು ಅಥವಾ ಇಪ್ಪತ್ತೊಂಬತ್ತು ದಿನ ಬರುತ್ತೆ. ಇಲ್ಲಿ ನಮಗೆ ಒಂದು ತಿಂಗಳಿಗೆ ಮೂವತ್ತೊಂದು ದಿನ ಎಷ್ಟು ತಿಂಗಳಲ್ಲಿ ಬರುತ್ತೆ, ಒಂದು ತಿಂಗಳಲ್ಲಿ ಮೂವತ್ತೊಂದು ಮೂವತ್ತು ದಿನ ಎಷ್ಟು ತಿಂಗಳಲ್ಲಿ ಬರುತ್ತೆ, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ದಿನ ಯಾವಾಗ ಬರುತ್ತೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಳೋಣ. ಈಗ ನಮ್ಮ ಮುಷ್ಟಿಯನ್ನು ಇಟ್ಕೊಂಡು ಇಲ್ಲಿ ಉಬ್ಬಿದ ಭಾಗ ಏನಿದೆ, ಉಬ್ಬಿದ ಭಾಗ ಏನಿದೆ, ಈ ಉಬ್ಬಿದ ಭಾಗ January, February, March, April, May, June, July, August, September, October, November, December. ಏನು ಉಬ್ಬಿದ ಭಾಗಗಳಿದಾವೋ ಅವು ಮೂವತ್ತೊಂದು ದಿನ. ತಗ್ಗಿದ ಭಾಗಗಳಿದಾವಲ್ಲ ಅದು ಏನಾಗುತ್ತೆ, ಮೂವತ್ತು ದಿನ ಆಗುತ್ತೆ. ಇನ್ನು ಉಳಿದಿದ್ದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ದಿನ ಬರುತ್ತೆ. ಅಂದರೆ ಮೂವತ್ತೊಂದು ದಿನ ಇರೋ ಯಾವ್ಯಾವು ಅಂದರೆ January, March, May, July, August, October ಮತ್ತೆ ಡಿಸೆಂಬರ್ ತಿಂಗಳಲ್ಲಿ ಏನಾಗಿರುತ್ತೆ, ಮೂವತ್ತೊಂದು ದಿನ ಬರುತ್ತೆ. ಈ ಒಂದು ಏಳು ತಿಂಗಳುಗಳಲ್ಲಿ ಮೂವತ್ತೊಂದು ದಿನ ಇರುತ್ತೆ. ಇನ್ನು ಮೂವತ್ತು ದಿನ ಯಾವ್ದು ಬರುತ್ತೆ, ಮೂವತ್ತು ದಿನ ಇರೋಂಥ ತಿಂಗಳುಗಳು ಯಾವ್ಯಾವು ಅಂದರೆ ಏಪ್ರಿಲ್, ಜೂನ್, ಸೆಪ್ಟೆಂಬರ್ ಮತ್ತೆ ನವೆಂಬರ್. ಇನ್ನು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ದಿನ ಯಾವ್ದ್ರಲ್ಲಿರುತ್ತೆ ಅಂದರೆ ಫೆಬ್ರವರಿಯಲ್ಲಿ ಬರುತ್ತೆ. ಇದು ಒಂದು ತಿಂಗಳಲ್ಲಿ ಎಷ್ಟೆಷ್ಟು ದಿನ ಬರುತ್ತೆ, ಮೂವತ್ತೊಂದು ತಿಂಗಳುಗಳು, ಮೂವತ್ತೊಂದು ದಿನಗಳು ಏಳು ತಿಂಗಳಲ್ಲಿ ಬರುತ್ತೆ. ಮೂವತ್ತು ದಿನಗಳು ನಾಲ್ಕು ದಿನಗಳ ನಾಲ್ಕು ತಿಂಗಳಲ್ಲಿ ಬರುತ್ತೆ. ಇನ್ನು ಇಪ್ಪತ್ತೆಂಟು ಅಥವಾ ಇಪ್ಪತ್ತೊಂಬತ್ತು ದಿನ ಫೆಬ್ರವರಿ ತಿಂಗಳಲ್ಲಿ ಒಂದು ತಿಂಗಳಲ್ಲಿ ಬರುತ್ತೆ. ಒಟ್ಟು ಹನ್ನೆರಡು ತಿಂಗಳು, ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳು. ನೋಡಿ, ಇದು ಉಬ್ಬಿದ ಭಾಗ ಏನಿದೆ, ಇದು ಫೆಬ್ರವರಿ ಸಾರಿ ಜನವರಿ, February, March, April, May, June, July, August, September, October, November, December. ಈ ಉಬ್ಬಿದ ಭಾಗಗಳನ್ನು ನಾವು ಮೂವತ್ತೊಂದು ದಿನಗಳಿರುವಂಥ ತಿಂಗಳು ಅಂತ ತಿಳ್ಕೊಬೋದು. ಇನ್ನು ತಗ್ಗಿದ ಭಾಗಗಳು ಅಂದಾಗ ಮೂವತ್ತು ಅಂತ ತಿಳ್ಕೋಬೇಕು. ಈ ರೀತಿಯಾಗಿ ನಾವೇನು ಮಾಡ್ಬೋದು, ಮೂವತ್ತೊಂದು ದಿನಗಳಿರುವಂಥ ತಿಂಗಳುಗಳು ಯಾವುವು, ಮೂವತ್ತು ದಿನ ಇರುವಂಥ ತಿಂಗಳುಗಳು ಯಾವುವು ಅಂತ ಹೇಳಿ ನಮಗೆ ಸುಲಭವಾಗಿ ತಿಳ್ಕೋಬಹುದು. ಇನ್ನು ಈ ಒಂದು ವರ್ಷಕ್ಕೆ ಎಷ್ಟು ವಾರಗಳು ಬರ್ತವೆ ಅಂದ್ರೆ ಒಂದು ವರ್ಷಕ್ಕೆ ಐವತ್ತೆರಡು ವಾರ ಬರುತ್ತೆ. ಒಂದು ವರ್ಷಕ್ಕೆ ಐವತ್ತ ಎರಡು ವಾರಗಳು ಬರುತ್ತೆ. ಒಂದು ವರ್ಷಕ್ಕೆ ಐವತ್ತೆರಡು ವಾರಗಳು ಬರುತ್ತೆ. ಇನ್ನ ಒಂದು ವರ್ಷಕ್ಕೆ ಎಷ್ಟು ದಿನ? ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ಕಾಲು ದಿನ. ಈ ಫೆಬ್ರವರಿಯಲ್ಲಿ ಇಪ್ಪತ್ತೆಂಟು ದಿನ ಯಾವಾಗ ಬರುತ್ತೆ, ಇಪ್ಪತ್ತೊಂಬತ್ತು ದಿನ ಯಾವಾಗ ಬರುತ್ತೆ ಅಂದ್ರೆ ಈ ಮುನ್ನೂರ ಅರವತ್ತೈದು ಕಾಲು ದಿನ ಯಾವಾಗ ಬಂದಿರುತ್ತೋ, ಯಾವ ವರ್ಷದಲ್ಲಿ ಬಂದಿರುತ್ತೋ ಆಗ ಫೆಬ್ರವರಿ ತಿಂಗಳಲ್ಲಿ ಇಪ್ಪತ್ತೆಂಟು ದಿನ ಇರುತ್ತೆ. ಈ ಕಾಲ್ ದಿನ ಕಾಲ್ ದಿನ ಏನಿದೆ ನಾಲ್ಕು ವರ್ಷಕ್ಕೊಮ್ಮೆ ಒಂದು ದಿನ ಆಗುತ್ತೆ. ಅಂದ್ರೆ ಯಾವ ವರ್ಷ ಫೆಬ್ರವರಿ ತಿಂಗಳಲ್ಲಿ ಇಪ್ಪತ್ತೊಂಬತ್ತು ದಿನ ಬಂದಿರುತ್ತೋ ಅದು ನಾವು ಅಧಿಕ ವರ್ಷ ಅಂತೀವಿ. ಅದು ಎಷ್ಟು ವರ್ಷಕ್ಕೊಮ್ಮೆ ಬರುತ್ತೆ ಅಂದ್ರೆ ನಾಲ್ಕು ವರ್ಷಗಳಿಗೊಮ್ಮೆ ಫೆಬ್ರವರಿ ತಿಂಗಳಿನಲ್ಲಿ ಇಪ್ಪತ್ತೊಂಬತ್ತು ದಿನ ಬಂತು ಅಂದ್ರೆ ಅದನ್ನ ನಾವು ಅಧಿಕ ವರ್ಷ ಅಂತೇಳಿ ಕರಿತೀವಿ. ಆ ಅಧಿಕ ವರ್ಷದಲ್ಲಿ ಏನಾಗುತ್ತೆ, ಈ ಕಾಲು ಕಾಲು ಸೇರಿ ಒಂದಿನ ಜಾಸ್ತಿ ಆಗ್ಬಿಟ್ಟು ಏನಾಗುತ್ತೆ, ಮುನ್ನೂರ ಅರವತ್ತಾರು ದಿನ ನಾಲ್ಕು ವರ್ಷಕ್ಕೊಮ್ಮೆ ಬರುತ್ತೆ. ಇದನ್ನ ನಾವು ಅಧಿಕ ವರ್ಷ ಅಂತೇಳಿ ಕರಿತೀವಿ. ಅಧಿಕ ವರ್ಷ ನಾಲ್ಕು ವರ್ಷಗಳಿಗೊಮ್ಮೆ ಬರುತ್ತೆ. ನಾಲ್ಕು ವರ್ಷಗಳಿಗೊಮ್ಮೆ ಅಧಿಕ ವರ್ಷ ಬರುತ್ತೆ. ಆ ನಾಲ್ಕು ವರ್ಷಗಳಿಗೊಮ್ಮೆ ಫೆಬ್ರವರಿ ತಿಂಗಳಲ್ಲಿ ಇಪ್ಪತ್ತೊಂಬತ್ತು ದಿನ ಬಂದ್ರೆ ಅದನ್ನು ನಾವು ಅಧಿಕ ವರ್ಷ ಅಂತೀವಿ. ಆ ಅಧಿಕ ವರ್ಷದಲ್ಲಿ ಮುನ್ನೂರ ಅರವತ್ತಾರು ದಿನಗಳು ಇರುತ್ತೆ. ಇದಿಷ್ಟು ಆ ಅಧಿಕ ವರ್ಷದ ಬಗ್ಗೆ. ಇನ್ನ ಈಗ ಪೂರ್ವಾಹ್ನ ಅಪರಾಹ್ನ ಅಂದ್ರೆ ಏನು? ಎ ಎಂ ಪಿ ಎಂ ಏನು ಪೂರ್ವಾಹ್ನ ಅಂದ್ರೆ? ಪೂರ್ವಾಹ್ನ ಪೂರ್ವಾಹ್ನ ಅಂದ್ರೆ ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗಿನ ಕಾಲವನ್ನ, ಅಂದ್ರೆ ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ಹಿಡಿದು ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ವರೆಗಿನ ಸಮಯ ಏನಿರುತ್ತೆ ಆ ಸಮಯವನ್ನ ನಾವು ಪೂರ್ವಾಹ್ನ ಅಂತೀವಿ. ಇಂಗ್ಲಿಷ್ನಲ್ಲಿ ಎ ಎಂ ಆಂಟಿಮೆರಿಡಿಯಂ ಅಂತ ಕರಿತೀವಿ. ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಬರುವಂಥ ಸಮಯವನ್ನ ನಾವು ಪೂರ್ವಾಹ್ನ ಅಂತ ಕರಿತೀವಿ. ಇಂಗ್ಲಿಷ್ನಲ್ಲಿ ಆಂಟಿಮೆರಿಡಿಯಂ ಅಂತ ಕರೀತಾರೆ. ಇನ್ನು ಅಪರಾಹ್ನ ಅಂದ್ರೇನು? ಅಪರಾಹ್ನ ಅಂದ್ರೆ ಈ
ಇಷ್ಟು ಭಟ್ರು ಏನಿದ್ರು.
ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೆ ಈ ಸಮಯವನ್ನ ನಾವು ಅಪರಾಹ್ನ ಅಂತ ಕರಿತೀವಿ. ಇದನ್ನ ಪಿ ಎಂ ಅಂತೀವಿ, ಪೋಸ್ಟ್ ಮೆರಿಡಿಯಂ ಅಂತೇಳಿ ಕರಿತೀವಿ. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗಿನ ಸಮಯವನ್ನ ನಾವು ಪಿ ಎಂ ಅಂತೇಳಿ ಕರಿತೀವಿ. ಅಂದ್ರೆ ಅಪರಾಹ್ನ, ಪೋಸ್ಟ್ ಮೆರಿಡಿಯಂ ಅಂತೇಳಿ ಕರಿತೀವಿ. ಇನ್ನು ಹನ್ನೆರಡು ಗಂಟೆ ಗಡಿಯಾರದಲ್ಲಿ ಏನಾಗುತ್ತೆ ಅಂದ್ರೆ, ಅಂದ್ರೆ ಆ ದಿನ ಮಧ್ಯರಾತ್ರಿಯಿಂದ ಆ ದಿನ ಪ್ರಾರಂಭ ಆದಾಗ ಸೊನ್ನೆಯಿಂದ ಪ್ರಾರಂಭ ಆದಾಗ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಮಧ್ಯಾಹ್ನ ಆಗ ಮಧ್ಯಾಹ್ನ ಆಗುತ್ತೆ. ಮಧ್ಯಾಹ್ನ ಒಂದು ಗಂಟೆ ಅಂತೇಳಿ ಹನ್ನೆರಡು ಗಂಟೆಯಲ್ಲಿ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಇದೇ ರೀತಿ ಕಂಟಿನ್ಯೂ ಆಗುತ್ತೆ. ಮಧ್ಯರಾತ್ರಿ ಒಂದು ಗಂಟೆ, ಮಧ್ಯಾಹ್ನ ಒಂದು ಗಂಟೆ ಈ ರೀತಿ ಹೇಳ್ತೀವಿ. ಆದರೆ ಇಪ್ಪತ್ನಾಲ್ಕು ಗಂಟೆ ಗಡಿಯಾರದಲ್ಲಿ ಏನಾಗುತ್ತೆ ಅಂದರೆ ಮದ್ ಏನು ಮಧ್ಯಾಹ್ನ ಹನ್ನೆರಡು ಗಂಟೆ ಆದಮೇಲೆ ಮಧ್ಯಾಹ್ನ ಒಂದು ಗಂಟೆ ಆಗುತ್ತಲ್ಲ, ಅದಕ್ಕೆ ಒಂದನ್ನು ಸೇರಿಸ್ಕೋತಾರೆ. ಹದಿಮೂರು ಗಂಟೆ, ಎರಡು ಗಂಟೆಗೆ ಹದಿನಾಲ್ಕು ಗಂಟೆ, ಮೂರು ಗಂಟೆಗೆ ಹದಿನೈದು ಗಂಟೆ, ನಾಲ್ಕು ಗಂಟೆಗೆ ಹದಿನಾರು ಗಂಟೆ, ಮತ್ತು ಐದು ಗಂಟೆಗೆ ಹದಿನೇಳು ಗಂಟೆ, ಈ ರೀತಿ ಏನು ಮಾಡ್ತೇವೆ, ಒಂದೊಂದು ಗಂಟೆನೂ ಹನ್ನೆರಡಕ್ಕೆ ಏನು ಮಾಡಬೇಕು, ಸೇರಿಸ್ತಾ ಹೋಗಬೇಕು. ಆಗ ಅದು ಇಪ್ಪತ್ನಾಲ್ಕು ಗಂಟೆ ಗಡಿಯಾರ ಆಗ್ತದೆ. ಅದನ್ನು ರೈಲ್ವೆ ಸಮಯ ಅಂತ ಕರಿತೀವಿ. ರೈಲ್ವೆ ಸಮಯದಲ್ಲಿ ಅದು ಏನಾಗಿರುತ್ತೆ, ಇಪ್ಪತ್ನಾಲ್ಕು ಗಂಟೆಗಳ ಒಂದು ಗಡಿಯಾರವನ್ನು ಹೊಂದಿರುತ್ತೆ. ಅಂದರೆ ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ಅನ್ನುವಂಥದ್ದು ನಮಗೆ ಅಲ್ಲಿ ಗೊತ್ತಾಗುತ್ತೆ. ಅಂದರೆ ಹನ್ನೆರಡು ಗಂಟೆ ಗಡಿಯಾರದಲ್ಲಿ ಹೇಳಬೇಕಾದ್ರೆ ಅಲ್ಲೇನಾಗುತ್ತೆ, ಒಂದರಿಂದ ಹನ್ನೆರಡರವರೆಗೆ ಮಾತ್ರ ನಂಬರ್ಸ್ ಇರುತ್ತದೆ. ಆದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಏನಾಗುತ್ತೆ, ಒಂದು ಎರಡು ಮೂರು ನಾಲ್ಕು ಈ ರೀತಿಯಾಗಿರುತ್ತೆ. ಈ ಮಧ್ಯಾಹ್ನ ಒಂದು ಗಂಟೆಯಿಂದ ಏನಾಗುತ್ತೆ, ಅದು ಹದಿಮೂರು ಗಂಟೆ, ಎರಡು ಗಂಟೆಗೆ ಹದಿನಾಲ್ಕು ಗಂಟೆ ಈ ರೀತಿಯಾಗಿ ಏನಾಗುತ್ತೆ ಬದಲಾವಣೆ ಆಗುತ್ತೆ. ಇದು ಇಪ್ಪತ್ನಾಲ್ಕು ಗಂಟೆ ಗಡಿಯಾರದಲ್ಲಿ. ಇನ್ನು ನಮಗೆ ಗೊತ್ತು, ಒಂದು ಗಂಟೆ ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ, ಒಂದು ಗಂಟೆಗೆ ಅರುವತ್ತು ನಿಮಿಷ, ಒಂದು ನಿಮಿಷಕ್ಕೆ ಅರವತ್ತು ಸೆಕೆಂಡ್ಗಳು. ಇಲ್ಲಿ ನಮಗೆ ಗೊತ್ತಾಗಬೇಕು ಅಲ್ಲಿ ಎ ಎಮ್ ಯಾವುದು, ಪಿ ಎಮ್ ಯಾವುದು ಅಂದಾಗ ಅಂದರೆ ಪೂರ್ವಾಹ್ನ ಮತ್ತು ಅಪರಾಹ್ನ. ಈ ರೀತಿಯಾಗಿ ನಾವೇನು ಮಾಡ್ಬೋದು, ಆ ಸಮಯವನ್ನು ಪೂರ್ವಾಹ್ನ ಅಪರಾಹ್ನ ಅಂತೇಳಿ ಏನು ವಿಭಾಗವನ್ನು ಮಾಡ್ಬೋದು. ಇದಿಷ್ಟು ಕಾಲಕ್ಕೆ ಸಂಬಂಧಪಟ್ಟಂಥ ವಿಷಯ. ಮತ್ತು ಇನ್ನು ಗಡಿಯಾರವನ್ನು ಓದುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಆದರೆ ಮಕ್ಕಳ ಮಟ್ಟಕ್ಕೆ ನೋಡಿದಾಗ ಅದನ್ನು ಹೇಳಬೇಕಾಗ್ತದೆ. ಮಕ್ಕಳ ಮಟ್ಟಕ್ಕೆ ಹೇಳೋದಾದರೆ ಇಲ್ಲಿ ಹನ್ನೆರಡು ಗಂಟೆ, ಇಲ್ಲಿ ಒಂಬತ್ತು ಗಂಟೆ, ಇಲ್ಲಿ ಮೂರು ಗಂಟೆ, ಇಲ್ಲಿ ಒಂಬತ್ತು ಗಂಟೆ, ಒಂದು ಗಂಟೆ, ಎರಡು ಗಂಟೆ, ನಾಲ್ಕು ಗಂಟೆ, ಐದು ಗಂಟೆ, ಆರು ಗಂಟೆ, ಏಳು ಗಂಟೆ, ಎಂಟು ಗಂಟೆ, ಹತ್ತು ಗಂಟೆ, ಹನ್ನೊಂದು ಗಂಟೆ. ಅಂದರೆ ಇಲ್ಲಿ ಗಂಟೆ ಮುಳ್ಳು ಚಿಕ್ಕ ಮುಳ್ಳಾಗಿದ್ದರೆ ದೊಡ್ಡ ಮುಳ್ಳು ಏನಿರುತ್ತೆ ಅದು ನಿಮಿಷವನ್ನು ತೋರಿಸುತ್ತೆ. ಅದು ಒಂದು ಗಂಟೆ ಒಂದು ಒಂದು ಗಂಟೆ ಹತ್ರ ಇದ್ದರೆ, ಒಂದರ ಹತ್ರ ಇದ್ದರೆ ಆ ದೊಡ್ಡ ಮುಳ್ಳು ಐದು ನಿಮಿಷ, ಎರಡಕ್ಕೆ ಬಂದರೆ ಹತ್ತು ನಿಮಿಷ, ಮೂರಕ್ಕೆ ಬಂದರೆ ಹದಿನೈದು ನಿಮಿಷ. ಈ ರೀತಿಯಾಗಿ ನಾವು ಏನು ಮಾಡಬೇಕಾಗುತ್ತೆ, ಮಕ್ಕಳಿಗೆ ಹೇಳ್ಕೊಡ್ಬೇಕಾಗುತ್ತೆ. ಇದಿಷ್ಟು ಕಾಲಕ್ಕೆ ಸಂಬಂಧಪಟ್ಟಂಥ ವಿಷಯ. ಇನ್ನಷ್ಟು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ವಿಷಯಗಳೊಂದಿಗೆ ಮತ್ತೆ ಮತ್ತೊಂದು ತರಗತಿಯಲ್ಲಿ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ.